ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇವತ್ತು ನವರಾತ್ರಿಯ ಆರನೇ ದಿನ. ಆರನೇ ದಿನ ಪೂಜಿಸುವಂತಹ ದುರ್ಗಾದೇವಿಯ ರೂಪವೇ ಮಾತೆ ಕಾತ್ಯಾಯಿನಿ. ಅತ್ಯಂತ ಹೆಚ್ಚು ಪೂಜಿಸಲ್ಪಡುವ ರೂಪಗಳಲ್ಲಿ ಈ ರೂಪವೂ ಒಂದಾಗಿದೆ. ಹಾಗೂ ಆಕೆಯನ್ನು ವಿನಾಶಿನಿ ಅಂತಲೂ ಹೇಳ್ತಾರೆ. ಅವಳಿಗೆ 4 ಕೈಗಳಿರ್ತವೆ. ಒಂದು ಕೈಯಲ್ಲಿ ಉದ್ದವಾದ ಖಡ್ಗವನ್ನು ಚಲಾಯಿಸ್ತಾ ಇದ್ರೆ ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ ಹಾಗೂ ಮತ್ತೆರಡು ಕೈಗಳಲ್ಲಿ ಭಕ್ತರಿಗೆ ಅಭಯವನ್ನು ನೀಡ್ತಾ ಇರ್ತಾಳೆ. ಪುರಾಣಗಳ ಪ್ರಕಾರ ಕತ್ ಅನ್ನುವ ಮುನಿ ಇದ್ದ. ಅವನಿಗೆ ಕಾತ್ಯ ಎಂಬ ಮಗನಿದ್ದ. ಅವನ ಬಳಿಕ ಕಾತ್ಯಾಯನ ಎಂಬ ಮುನಿಯು ಅವರ ವಂಶಸ್ಥನಾಗಿ ಜನಿಸಿದ. ಆದರೆ ಕಾತ್ಯಾಯನ ಮುನಿಗೆ ಸಂತತಿ ಇರಲಿಲ್ಲ. ಹಾಗಾಗಿ ಆತನು ಸಂತಾನವನ್ನು ಪಡೆಯೋದಕ್ಕೋಸ್ಕರ ಕಠಿಣ ತಪಸ್ಸನ್ನು ಮಾಡ್ತಾನೆ. ಅದೇ ಸಂದರ್ಭದಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ದೇವತೆಗಳಿಗೆ ಬಹಳ ಉಪಟಳ ಮಾಡ್ತಾ ಇರ್ತಾನೆ. ಅವನ ದಬ್ಬಾಳಿಕೆ ದಿನೇ ದಿನೇ ಹೆಚ್ಚಾಗ್ತಲೇ ಇರುತ್ತೆ. ದೇವತೆಗಳೆಲ್ಲ ಅವನಿಗೆ ಒಂದು ಕೊನೆಗಾಣಿಸುವಂತೆ ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣುವಿನ ಅಪ್ಪಣೆಯ ಮೇರೆಗೆ ಶಿವ ಹಾಗೂ ಬ್ರಹ್ಮದೇವರು ಅವನ ಜೊತೆ ಸೇರಿ ತ್ರಿಮೂರ್ತಿಗಳ ಶಕ್ತಿಯು ಒಟ್ಟಾಗಿ ಒಂದು ದೇವಿಯ ಅವತಾರ ತಾಳುತ್ತೆ. ಆ ರೂಪವೇ ಮಾತೆ ಕಾತ್ಯಾಯಿನಿ. ಆಕೆಯು ಕೂಡ ದುರ್ಗಾದೇವಿಯ ರೂಪವೇ ಆಗಿದ್ದಾಳೆ. ಅವಳು ಭೂಮಿಯ ಮೇಲೆ ಅವತರಿಸಿದ್ದು ಹೇಗಂದ್ರೆ ಈ ಕಾತ್ಯಾಯನ ಮುನಿಯ ಮಗಳಾಗಿ. ಹಾಗಾಗಿಯೇ ಅವಳನ್ನು ಕಾತ್ಯಾಯಿನಿ ಅಂತ ಕರೆಯಲಾಯಿತು. ಮಾತೆ ಕಾತ್ಯಾಯಿನಿಯು ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕಾಗಿಯೇ ಜನಿಸಿದವಳು. 3 ಕಣ್ಣುಗಳಿದ್ದಂತಹ ಆಕೆಯು ವಿಶೇಷ ಕಾಂತಿಯುತವಾದ ರೂಪವನ್ನು ಹೊಂದಿದ್ದು 1000 ಸೂರ್ಯರಷ್ಟು ಪ್ರಕಾಶಮಾನವಾದ ಕಾಂತಿ ಅವಳದ್ದಾಗಿತ್ತು. ದೇವಾದಿ ದೇವತೆಗಳೆಲ್ಲ ಮಹಿಷಾಸುರನ ಸಂಹಾರಕ್ಕಾಗಿ ಆಕೆಗೆ ವಿವಿಧ ರೀತಿಯ ಆಯುಧಗಳನ್ನು ನೀಡಿದ್ರಂತೆ. ಶಿವನು ಒಂದು ತ್ರಿಶೂಲವನ್ನು, ವಿಷ್ಣುವು ಚಕ್ರ ಅಂದರೆ ಸುದರ್ಶನ ಚಕ್ರವನ್ನು, ವರುಣನು ಒಂದು ಶಂಖವನ್ನು, ಅಗ್ನಿಯು ಒಂದು ಈಟಿಯನ್ನು, ವಾಯುವು ಒಂದು ಬಿಲ್ಲನ್ನು, ಸೂರ್ಯನು ಒಂದು ಬತ್ತಳಿಕೆಯನ್ನು, ಇಂದ್ರನು ವಜ್ರಾಯುಧವನ್ನು, ಕುಬೇರನು ಒಂದು ಗದೆಯನ್ನು, ಬ್ರಹ್ಮನು ಒಂದು ಜಪಮಾಲೆ ಹಾಗೂ ಕಮಂಡಲವನ್ನು, ಕಾಳನು ಒಂದು ಖಡ್ಗ ಹಾಗೂ ಗುರಾಣಿಯನ್ನು ಮತ್ತು ವಿಶ್ವಕರ್ಮನು ಒಂದು ಯುದ್ಧ ಮಾಡುವಂತಹ ಗರಗಸ ಹಾಗೂ ಇನ್ನಿತರೆ ಅಗತ್ಯ ಆಯುಧಗಳನ್ನೆಲ್ಲ ನೀಡ್ತಾರೆ. ಇಷ್ಟೆಲ್ಲ ಆಯುಧಗಳಿಂದ ಶೋಭಿತಳಾದ ಆಕೆಯು ಸಿಂಹದ ಮೇಲೆ ಸವಾರಿ ಮಾಡ್ತಾ ಮಹಿಷಾಸುರನು ವಾಸವಿದ್ದಂತಹ ವಿಂಧ್ಯ ಪರ್ವತದ ಎಡೆಗೆ ಸಾಗಿ ಬರ್ತಾಳೆ. ಈ ಮಹಿಷಾಸುರನ ಹುಟ್ಟಿನ ಕಥೆ ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಅವನ ತಂದೆಯಾದ ರಂಭಾಸುರ ರಾಕ್ಷಸರ ರಾಜನಾಗಿದ್ದ. ಅವನಿಗೆ ಒಂದು ಬಾರಿ ಮಹಿಷಿ ಅನ್ನೋ ರಾಜಕುಮಾರಿಯ ಮೇಲೆ ಪ್ರೇಮವಾಯಿತು. ಮಹಿಷಿಯು ಶಾಪದಿಂದಾಗಿ ನೀರಿನಲ್ಲಿರುವ ಎಮ್ಮೆಯಾಗಿದ್ದಳು. ಮಹಿಷ ಅನ್ನೋದು ಎಮ್ಮೆ ಅಥವಾ ಕೋಣ ಎಂಬುದರ ಸಂಸ್ಕೃತ ರೂಪವಾಗಿದೆ. ರಂಭಾಸುರ ಮತ್ತು ಮಹಿಷಿಯರಿಗೆ ಮಗನಾಗಿ ಹುಟ್ಟಿದವನೇ ಮಹಿಷಾಸುರ.
ಅವನ ಈ ವಂಶಾವಳಿಯ ಕಾರಣದಿಂದಾಗಿ ಅವನಿಗೆ ಅಸುರನಾಗಿಯೂ ಕೋಣನಾಗಿಯೂ ರೂಪಾಂತರ ಹೊಂದುವಂತಹ ವಿಶೇಷ ಶಕ್ತಿ ಒದಗಿ ಬಂದಿತ್ತು. ತನ್ನ ಶಕ್ತಿಯ ದುರುಪಯೋಗ ಮಾಡಿದ ಅವನು ಭೂಲೋಕವಲ್ಲದೆ ದೇವಲೋಕಕ್ಕೂ ಹೋಗಿ ಉಪಟಳ ಮಾಡೋಕೆ ಶುರು ಮಾಡಿದ್ದ. ಸರಿ, ಈಗ ಮಾತೆ ಕಾತ್ಯಾಯನಿಯು ಮಹಿಷಾಸುರನನ್ನು ವಧಿಸೋಕೆ ಬಂದ ಕಥೆಯನ್ನು ನೋಡೋಣ. ಅವರಿಬ್ಬರ ನಡುವೆ ಬಹಳ ದಿನಗಳ ಕಾಲ ಉಗ್ರವಾದ ಹೋರಾಟವೇ ನಡೆಯಿತು. ಕಡೆಗೂ ಮಾತೆಯು ಅವನನ್ನು ಸೋಲಿಸಿ ತನ್ನ ಖಡ್ಗದಿಂದ ಅವನ ಶಿರಚ್ಛೇದ ಮಾಡಿಯೇ ಬಿಡ್ತಾಳೆ. ಮಹಿಷಾಸುರನನ್ನು ವಧಿಸಿದಂತಹ ಸುಸಂದರ್ಭವನ್ನು ಭಾರತದ ಹಲವು ಕಡೆ ದುರ್ಗಾ ಪೂಜೆಯಾಗಿ ಆಚರಿಸಲಾಗುತ್ತೆ. ಮಹಿಷಾಸುರನನ್ನು ವಧಿಸಿದ ಕಾರಣ ಅವಳನ್ನು ಮಹಿಷಾಸುರ ಮರ್ದಿನಿ ಅಂತಲೂ ಕರೆಯುತ್ತಾರೆ. ಮಾತೆ ಕಾತ್ಯಾಯನಿಯನ್ನು ನವರಾತ್ರಿಯ ಹಬ್ಬದಲ್ಲಿ ಆರನೇ ದಿನ ಪೂಜಿಸ್ತಾರೆ. ಸೂಕ್ತ ರೀತಿಯಲ್ಲಿ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡುವುದರ ಮೂಲಕ ದೇವಿಯ ಕೃಪೆಗೆ ಒಳಗಾಗಬಹುದಾಗಿದೆ. ಇದಿಷ್ಟು ದುರ್ಗಾ ಮಾತೆಯ ಆರನೇ ಶಕ್ತಿಯ ಕಥೆ. ಇನ್ನು ಏಳನೇ ರೂಪವಾದ ಮಾತೆ ಕಾಳರಾತ್ರಿಯ ಕುರಿತು ನಾಳೆಯ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.